ಹಾಯ್ ವೀಕ್ಷಕರೇ, ಇಷ್ಟು ದಿನ ವಿಡಿಯೋ ಮಾಡಿಲ್ದಿದ್ದ ಕಾರಣ ಮನೆಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇನ್ಮೇಲೆ ಡೈಲಿ ಒಂದೊಂದು ವಿಡಿಯೋ ಹಾಕ್ತಿರ್ತೀವಿ, ನೋಡ್ತಾ ಎಂಜಾಯ್ ಮಾಡಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಸಿದ್ದಜ್ಜಿ, ಅಲೆ ಉಂಡೆ, ಏನು ಸಮಾಚಾರ ಕುಕ್ಕ? ಉಂಕಣಮಣಿ ಉಂಡೆ, ಈಗಿನ ಉಂಡೆ ಎಲೆಡ್ಕೆ ಇರಲಿಲ್ಲ, ಎಲೆಡ್ಕೆ ತಬರನಂತ ಅಂಗಡಿಗೆ ಹೋಗ್ತಿದ್ದೆ. ಆ ಹುಡುಗ ನಮ್ಮ ಹುಡುಗ ಇಲ್ವಾ, ಅದಕ್ಕೆ ನಾನೇ ಥರ ನಮ್ತ ಹೋಗ್ತಿದ್ದೆ. ನಮ್ಮನೆಗೆ ಇದ್ದಾವೆ, ಕೊಡ್ತೀನಿ ಕುಕ್ಕ. ನೆನ್ನೆ ಸಾವಿರದ ಯಾರ್ದ ಗೃಹ ಪ್ರವೇಶ ಇತ್ತು, ಹೋಗಿದ್ವಿ ನಾವು, ಅಲ್ಲೇ ಇದ್ದಾವೆ, ಕೊಡ್ತೀನಿ ಕುಕ್ಕ. ಏ ಇರ್ಲಿ ತಡಿ, ನನಗೆ ಬೇಕು ಸಾಯಂಕಾಲದೊಡತ್ತಿಗೆ ಒಂದು ಹತ್ತು ರೂಪಾಯಿದು ಎಲೆ ಅಡಿಕೆ ಬೇಕು, ಹೋಗಿ ತತ್ತೀನಿ. ಹಂಗಿಕ್ಕೆ ನೀನು ಬರ್ತೀನಿ ಇಲ್ಲಿ. ಏತ್ತೋ ಕುಕ್ಕ, ಆಮೇಲೆ ತರುವಂತೆ, ಇಲ್ಲೇ ನಮ್ಮ ಮನೆಗೆ ಇದ್ದಾವೆ, ಕೊಡ್ತೀನಿ, ಹಾಕಿ ಅವನ್ನೆಲ್ಲ. ಆಮೇಲೆ ಇತ್ಲ ಹಂಗೆ ಹೋಗ್ತೀಯಲ್ಲ, ಅವಾಗ ತಾಂಡು ಹೋಗುವಂತೆ ಮಂತಕ್ಕಿ. ಹ್ಞೂ ಸರಿ ಆತಮ್ಮ ಕುಕ್ಕ. ಏ ನಾನು ಅದೇ ಮನೆಗೆ ಇಳ್ಕೊಂಬದಿತ್ತಲ್ಲ ರಾಧಮ್ಮರ್ದು, ಅಲ್ಲಿಗೆ ಹೋಗಿದ್ದೆ. ಆಯಮ್ಮ ಕೊಟ್ಟ ಉಂಡೆ ನಾನು, ಇನ್ನೇನು ಅಡ್ಕೆಲ್ಲ ಹಾಕೆ ಮಲ್ಲ, ಅದಕ್ಕೆ ತಂದೆ, ನೀನು ಹಾಕ್ಯಂತಿ ಅಂತ ಕುಕ್ಕ ಕೊಡ್ತೀನಿ ಹೇಳು. ಹ್ಞೂ ನಮ್ಮಂತಕ್ಕೂ ಬಂದಿದ್ಲಮ್ಮ, ನಾವೇನು ಹೋಗ್ಲಿಲ್ಲ. ನಾನು ಹಂಗೆ ಅನ್ಕಂಡೆ ಸಿದ್ದಜ್ಜಿರು ಯಾರನ್ನ ಬರ್ಬೇಕಾಯ್ತಲ್ಲ ಹಂಗೆ ಅನ್ಕಂಡೆ, ಯಾಕೆ ಬರ್ಲಿಲ್ಲ ನೀವೊಬ್ರು, ನಾನು ಅಲ್ಗೂ ಬರ್ತೀರೇನಂತ ಕೇಳೋಣ ಅನ್ಕಂಡೆ. ಯಾರು ಬರಲ್ ಬಿಡತ್ತ ಅವ್ರು ಅವ್ರು ಅವರು ಒಯ್ದಾಡ್ಯಾರಂತ ನಾನು ಸುಮ್ಮನಾದೆ. ಏ ನಾವು ಒಂದಿನ ಕರಿಯರಾಗಿರ್ತೀವಿ, ನಮ್ಮ ಅಜ್ಜ ಹೋಗಿದ್ದಂತೇಳು, ಉಂಡು ಬಂದವ್ ನಮ್ಮ ಅಜ್ಜ ಹೋಗಿ ಉಂಡಿದ್ದಂತೆ. ಕುಕ್ಕ ಅಂದಂತ ಅಮ್ಮ ರಾಧಮ್ಮ, ಕುಕ್ಕಣ್ಣ ಶಣ ಪೂಜೆ ಆಗತ್ತಕ್ಕ, ಆಮೇಲೆ ಉಂಡು ಬಂದವ್ರು ಇಸಿಕಿ. ಹ್ಞೂ ನೀವು ಹೋಗ್ಲಿಲ್ಲ ಅಂದರು ಅವ್ರನ್ನ ಕಳಿಸ್ಬೇಕು ಅಜ್ಜಾರ್ನ. ಹಾಂ ಅವರು ಒಂದಿನ ಬೇಕಾಗ್ತಾರೆ ನಮಗೂ, ನಾವು ಯಾತನ ಕೆಲಸ ಕಾರ್ಯ ಮಾಡಿದಾಗ ಅವ್ರು ಬೇಕಾಗ್ತಾರೆ. ಈಗಳಮಣಿ ನಾವು ಎಷ್ಟೇ ಒಯ್ದಾಡಿದ್ರು ಎಷ್ಟೇ ಗುದ್ದಾಡಿದ್ರು ಯಾತನ ಕೆಲಸ ಕರಿಯೋದಾಗೆ ಹೋಗ್ಬೇಕು. ಅವರು ಕರೀತಾರೆ, ನಾವು ಕರಿತೀವಿ, ಅವಾಗ ಹೋಗ್ಬೇಕು. ಹ್ಞೂ ನಾವು ಅಷ್ಟೇ ಅಮ್ಮ. ಅವು ಯಾರಮ್ಮ ಶಿಲ್ಪಮ್ಮನು ನಾವು ಕೂತಾಡಿದ್ವಲ್ಲ, ಅವಳು ಮೊನ್ನೆ ಯಾತ್ಕ ಕರೆದ್ಲು, ಹೋಗಿದ್ವಿ. ಹೋಗಿ ಆ ಹುಡ್ಗಿಗೆ ಮುಳುಗಿ ಮುಯ್ ಕೊಟ್ಟು ಬಂದ್ವು ಅಮ್ಮ. ನಾಮಕರಣ ಇತ್ತು ಅವ್ರ ಮಗಳದು, ಹೋದ್ವಿ ಮುಯ್ ಕೊಟ್ವಿ, ಉಂಡ್ವಿ, ಬಂದ್ವಿ ಅಷ್ಟೇ ಅಮ್ಮ. ಹ್ಞೂ ಮತ್ತೆ ಸುಮ್ಮನೆ ಹೋಗ್ಬೇಕು, ಎಲ್ಲರ ಜೊತೆಗೂ ಹೋಗ್ಬೇಕು, ಉಣ್ಬೇಕು, ಬರ್ಬೇಕು ಮುಯ್ ಕೊಟ್ಟು. ಅಲ್ಲೇ ಹೊಸ್ಕಡಂಗಿಲ್ಲ, ಸುಮ್ಮನೆ ಎಲ್ಲ ಮುಗಿಸ್ಯಂತಿಲ್ಲ, ಅದೇ ಬಂದ್ಬಿಡ್ಬೇಕು. ಏ ಹುಡ್ಗರ್ನೊಬ್ರನ್ನೇ ಬಿಟ್ಟು ಬಂದೈನಿ ನಾನು. ರಾಧಾಕಯ್ಯ ಇರು ಇರು ಅಂದ್ಲು. ಏ ಇಲ್ಲ ಅಂತ ನಾನಿರಲ್ಲ, ಹುಡುಗರ್ನ ಬಿಟ್ಟು ಬಂದೈನಿ, ಹೋಗ್ತೀನಿ ಅಂತ ಬಂದೆ ಅದೇ. ಏ ಹ್ಞೂ ಮತ್ತೆ ಹೇಳತ್ಲಾಗ ಯೋ ಹಂಗೆ ಯೋಸನ ಯೋಸ್ ಜನ ಇದ್ರು ಮಿಜಿ ಮಿಜಿ ಅನ್ನಂಗಾಗುತ್ತೆ, ಸುಮ್ಮನೆ ಎಲ್ಲ ಹೊಲ್ಟೋಗ್ಬಿಡ್ಬೇಕು. ಏ ನಮಗೆ ಎಲ್ಲನೂ ಹೋಗಿ ತಗೋ ನಿದ್ದೆ ಬರಲ್ಲ ಸಿದ್ದಜ್ಜಿ, ಅದಕ್ಕೆ ನಾವು ಅದೇ ಬರ್ತೀವಿ, ನಮಗೆ ನಿದ್ದೆನೇ ಬರಲ್ಲ ಎಲ್ಲನೂ ಹೋಗಿತ್ತಾಗಿ. ಏ ನಮಗೂ ಅಷ್ಟೇ ಅಂತ, ನಮ್ಮ ಮನೆಗೆ ನಮಗೆ ನಿದ್ದೆ.
ಅಲ್ಲ ಸಿದ್ದಜ್ಜಿ ಪಾಪ ರಾಧಕಯ್ಯ ಹಳೆ ಮನೆಗಿದ್ಲಲ್ಲಿ, ಹಳೆ ಮನೆ ಸೊಕಡ ಮಾಡಿ ಸೊಕಡ ಮಾಡಿ ಸಾಕಾಗಿತ್ತು ಪಾಪ. ಅದಕ್ಕಂತೂ ಯೋಸ್ ದಿನಕ್ಕೆ ಹೊಸ ಮನೆಗೆ ಹೋಗ್ತೀವಿ ಮಂಗಾಗಿತ್ತಲ್ಲಿ ಅದಕ್ಕೂ. ಏ ಅವಾಗ ಮಳೆ ಬರ್ಬೇಕಾರಂತೂ ಬಿಡ ಮಣೆ, ಅಲ್ಲಿ ಸೋರುತ್ ಕಣೆ ಇಲ್ಲಿ ಸೋರುತ್ ಕಣೆ ಅಂಬಳ್. ನಾವಿನ್ನೂ ಚೆನ್ನಾಗಿದ್ವಲ್ಲ ಅವಾಗ ಹೋಗ್ತಿದ್ವಿ. ಅವಾಗ ಯಾಕ ಅಲ್ಲಿ ಸೋರುತ್ ಕಣೆ ಇಲ್ಲಿ ಸೋರುತ್ ಕಣೆ ಅಂತ ಹೋಗ್ತಿದ್ವಿ ನಾವು. ಅವಾಗ ಬೈತಿದ್ವಿ, ನೀವು ಮನೆ ಕಟ್ಕೊಳ್ರಿ ತಯಾರು ಮೊದಲು, ಯಾವ್ದು ಹೆಂಗನ ಇರಲಿ ಅಂತ ನಾವು ಬೈತಿದ್ವಿ. ಈಗೇನು ಯಾವುದು ನೋಡಲ್ಲ ನಿಂಗಜ್ಜಿ. ಹಾಂ, ಮನೆನೇ ನೋಡೋದು ಫಸ್ಟು. ಏನು ಬಟ್ಟೆ ಏನು ಹೆಂಗದಾವೆ, ಅವೇನು ಹೆಂಗಿದಾವೆ ಅಂತ ನೋಡಲ್ಲ, ಫಸ್ಟು ಮನೆ ನೋಡ್ತಾರೆ, ಇವ್ರು ಹೆಂಗಿದ್ದಾರೆ ಏನು ಅಂತ. ಏ ಹ್ಞೂ ಮತ್ತೆ ಕಣೆ, ಹ್ಞೂ ಈಗೆಲ್ಲ ಮನೆನೇ ನೋಡೋದು. ಇಂಥ ಹಳೆ ಮನೆಗಳೆಲ್ಲ ಯಾರು ನೋಡ್ತಾರೆ? ಅದಕ್ಕೆ ನಾವು ಸೋರ್ ಸೋರೆ ಬೈತಿದ್ವಿ, ಅಮ್ಮ ನೀವು ಮನೆ ಕಟ್ಕೊಳ್ರಿ ತಯಾರು, ಯಾವ್ದು ಹೆಂಗನ ಇರಲಿ ಮೊದ್ಲಂತ. ನಾವು ಹೊಲ ಹೊಲ ಅಡಿಕೆ ಗಿಡ ಇಕ್ಬೇಕೊಂಬರ್, ಅಡಿಕೆ ಗಿಡ ಅಲ್ಲಿ ಬಿದ್ದಿರ್ತವೆ, ನೀವು ಮೊದಲು ಮನೆ ಕಟ್ಕೊಳ್ರಿ ಅಂತ ನಾವು ಬೈತಿದ್ವಿ. ಏ ಹೆಂಗ ಕೊಟ್ಕೊಂಡ್ರೆ ಹೇಳ್ತಾಯಿ ಸುಮ್ಮನೆ ಅತ್ಲಾಗೆ. ದೇವ್ರ ಮನೆ ಒಂದೀಟು ಅಡುಗೆ ಮನೆಗೆ ಐತ್ ಕಣ್ ಸಿದ್ದಜ್ಜಿ, ಅದನ್ನೊಂದಿಷ್ಟು ಇತ್ಲಾಗ ಇಕ್ಬೇಕಾಗಿತ್ತು ರೂಮ್ನಕ್ಕೆ ಎಲ್ಲನ. ಏ ಬಿಡ ಮಣೆ, ಜಾಗ ಇಲ್ದಾಗ ಇನ್ನು ಎಲ್ಲಿ ಮಾಡ್ಕೊಂತಾರೆ ಪಾಪ. ಅಷ್ಟ್ರಾಗೆ ಚೆನ್ನಾಗಿ ಮಾಡ್ಕೊಂಡವ್ರೆ. ನಾನು ಫೋಟೋದಾಗ ನೋಡಿದೆ, ನಮ್ಮ ಪಾಪ ತಕ್ಕೆ ಬಂದಿದ್ದ ನೋಡಿದೆ ನಾನು. ಹ್ಞೂ ತ ನಿಮ್ಮ ಇವನು ಗುಂಡ ತಕ್ಕೊಂತಿದ್ದ. ಏ ತೆಗಿಲ್ಲ ತತ್ತೆ, ನಾನು ತಕ್ಕೋಬೇಕು, ನಮ್ಮ ಅಜ್ಜಿ ಹೇಳಿತ್ತು ಫೋಟೋ ತಕೊಬ ಅಂತ ಅಂತ ಹೇಳ್ತಿದ್ನಮ್ಮ. ಹ್ಞೂ ಹೇಳ್ ಕಳ್ಸಿದ್ದೆ ಪಾಪ, ನೀಟಾಗಿ ತಕೊಬ ಫೋಟೋನ, ನಾನು ನೋಡ್ತೀನಿ ಇಲ್ಲಿ, ನಾನಿನ್ನೇನು ಬರೋಣ ಅಲ್ಲಿಗೆ ಅಂತ ಹೇಳ್ ಕಳ್ಸಿದ್ದೆ ನಾನು. ಚೆನ್ನಾಗಿ ತಕೊಬ, ಚೆನ್ನಾಗಿ ಕೊಟ್ಟವ್ರಲ್ಲೇ ನಮ್ಮ ಮನೆ ಮನೆ. ನಾನು ಫೋಟೋದಾಗ ನೋಡಿದ್ನಲ್ಲ ಬಬ್ಬ, ಎಷ್ಟು ಚೆನ್ನಾಗಿ ಕೊಟ್ಟ್ಯಾರ ಮಾರಾಯ ಅನ್ಕೊಂಡು ನಾನು. ಹ್ಞೂ ಚೆನ್ನಾಗಿ ಕಟ್ಟ್ಯಾರ ಹೇಳ್ಸಿದ್ದಜ್ಜಿ, ಸಾಕು ಅವ್ರಿಗೇನು ಮಸ್ತ್ ಆಗ್ತದೆ. ಹ್ಞೂ ಸಾಕು ಹೇಳ್ತಾ ಅದನ್ನೆಲ್ಲ ವಾರನ ಮಾಡ್ಕೊಂಡ್ರೆ ಆಗುತ್ತೆ ಹೇಳಿ. ಅವೇನು ಎರಡು ಹುಡುಗರು ಇದ್ದಾವೆ, ಅವೇನು ಅವೆಲ್ಲ ಕ್ಲೀನ್ ಮಾಡ್ತವೆ. ಆಯಮ್ಮ ಹೆಂಗೆ ಗಾರ್ಮೆಂಟ್ಸ್ಗೆ ಹೋಗಿ ಅದೇ ಬರ್ತಾಳೆ. ಹ್ಞೂ ಸರಿ ಹೋಗು ನೀನು, ಎಲೆ ಅಡಿಕೆ ತಾಂಬರೋಗು, ನಾನು ತಾ ಒಳಗೆ ಇಂತ ತತ್ತೀನಿ, ಅಷ್ಟೊತ್ತಿಗೆ ಇಸ್ಕೊಂಡು ಹೋಗುವಂತೆ. ಹ್ಞೂ ಸರಿ ಹೋಗು ನೀನು, ತಾಬಾ ಎಲೆ ಅಡಿಕೆನ. ಏ ಅವನು ಬಾಗ್ಲಾಗ್ತಾನೆ ಹೇಳೋನು ತಿಪ್ಪಣ್ಣ, ಇಲ್ಲ ಹೋಗಿ ತರ್ಬೇಕು, ಇಲ್ಲಾಂದ್ರೆ ಬಾಗ್ಲಾಗ್ತಾನ ಅವನು. ಹ್ಞೂ ಮಧ್ಯಾಹ್ನದ ಮೇಲೆ ತುಕ್ಕೆ ತೆಗ್ದು ಕೊಡ್ಬಾರಣ ಅಂದರು ಕೊಡಲ್ಲ. ಎದ್ದು ಬಂದು ನಾನು ಅವತ್ತು ಯಾತ್ಕ ಹೋಗಿದ್ದೆ, ಊದ್ಬತ್ತಿ ಪಟ್ನ ಖಾಲಿ ಆಗೈತಂತ ಕೊಡ್ಬಾರಣ ಅಂದರೆ, ಏ ಇಲ್ಲಮ್ಮ ಕಣಮ್ಮ ಈಗ ತೆಗಿಯಲ್ಲ, ನಾ ಸಾಯಂಕಾಲಕ್ಕೆ ಬಾ ಅಂದ. ನಾನು ಇನ್ನೊಂದು ಅಂಗಡಿಗೆ ಹೋಗಿ ತಂದೆ. ಅವನಿಗೆ ದೌಲತ್ ಹೇಳು, ಅವನು ಅವ್ರ ಅಂಗಡಿ ಅಂತ ಇರೋದಷ್ಟೇ ಅಂತ ದೌಲತ್ ಮಾಡ್ತಾನೆ. ಹ್ಞೂ ಸರಿ ಹೋಗು, ನಾನು ಒಳಗಿರೋ ತತ್ತೀನಿ ಎಲೆ ಅಡಿಕೆನೂ ಅದನ್ನು, ನೀನು ಅಷ್ಟೊತ್ತಿಗೆ ತಾಬ ಅಂಗಡಿಗಿಂತ ನಾನು ಅವನು ಕೊಡ್ತೀನಿ.
ಹ್ಞೂ, ನಮ್ಮ ಹುಡುಗ ಮೊಮ್ಮಗ ಫೋಟೋ ತಕೊ ಬಂದಿದ್ದ. ನಾವು ರಾಧಮ್ಮ ಕೂಟೆ ಗುದ್ದಾಡಿದ್ವಿ. ನಾವು ಇಂಥ ವಿಷಯಕ್ಕೆ ಆ, ಹಿಂಗೆ ಹಿಂಗೆ ಗುದ್ದಾಡಿದ್ವಿ. ಅದಕ್ಕೆ ಹೋಗಲ್ಲ ನಾವು. ನಾನು ಮಾತಾಡ್ಸಲ್ಲ, ನಾನು ನಮ್ಮ ಸೊಸೆ ಮಾತಾಡ್ಸಲ್ಲ. ಎಲ್ಲ ಮಾತಾಡಿಸ್ತಾರೆ, ನಮ್ಮ ಅಜ್ಜ ನಮ್ಮ ಮಗ ಎಲ್ಲ ಮಾತಾಡಿಸ್ತಾರೆ, ನಾವು ಮಾತಾಡ್ಸಲ್ಲ ಅಷ್ಟೇ. ಅದಕ್ಕೆ ನಿಮ್ಮೂರು ಗೃಹ ಪ್ರವೇಶ ಮಾಡ್ಯಾವ್ರೆ ನೆನ್ನೆ ಸಹ. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲರೂ. ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.